ಪ್ರಶ್ನೆಗಳನ್ನು ತಮ್ಮೆದುರಿಗೆ ತೆಗೆದುಕೊಂಡು ಬಂದಿರತಕ್ಕಂಥದ್ದು. ಈ ಆರು ಅಂಕದ ಪ್ರಶ್ನೆ ಅಧ್ಯಾಯ ಎರಡರಲ್ಲಿ ಸೂಕ್ಷ್ಮ ಅರ್ಥಶಾಸ್ತ್ರದ ಅಧ್ಯಾಯ ಎರಡು ಅನುಭೋಗಿಯ ವರ್ತನ ಸಿದ್ಧಾಂತದ ಅಲ್ಲಿ ಬಂದಿರತಕ್ಕಂಥ ಪ್ರಶ್ನೆ ಆಗಿರ್ತಕ್ಕಂಥದ್ದು. ಇದು ನೋಡಿ, ಪ್ರಶ್ನೆಯ ಮಾರುಕಟ್ಟೆ ಬೇಡಿಕೆ ರೇಖೆಯನ್ನು ರೇಖಾಚಿತ್ರಗಳ ಸಹಾಯದಿಂದ ವಿವರಿಸಿ ಅಂತ ಕೇಳಿರ್ತಕ್ಕಂಥದ್ದು. ಇದು ಸಿಕ್ಸ್ ಮಾರ್ಕ್ಸ್ ಪ್ರಶ್ನೆ ಆಗಿದ್ದು, ಇದರಲ್ಲಿ ಒಂದ್ ಅಂಕ, ಎರಡು ಅಂಕ, ನಾಲ್ಕು ಅಂಕದ್ದು ಕೂಡ ಟ್ವಿಸ್ಟ್ ಮಾಡಿ ಕೌಶಲ್ಯ ಬೇಸ್ಡ್ ಮೇಲೆ ಪ್ರಶ್ನೆಗಳನ್ನು ಕೇಳಬಹುದು. ಫಸ್ಟು ನಿಮಗೆ ನಾನು ಈ ಒಂದು ಮಾರುಕಟ್ಟೆ ಎಂದರೇನು ಅಂತ ಫಸ್ಟ್ ಕ್ಲಾರಿಟಿ ಹೇಳ್ತಾ ಇದ್ದೇನೆ. ಇಲ್ಲಿ ನೋಡಿ, ಉತ್ತರ: ಒಂದು ನಿರ್ದಿಷ್ಟ ಬೆಲೆಯಲ್ಲಿ ಒಂದು ಸರಕಿನ ಎಲ್ಲ ಅನುಭೋಗಿಗಳ ವೈಯಕ್ತಿಕ ಬೇಡಿಕೆಯ ಒಟ್ಟು ಪ್ರಮಾಣವನ್ನು ಮಾರುಕಟ್ಟೆ ಬೇಡಿಕೆ ಎಂದು ಕರೆಯುತ್ತೇವೆ. ಇಲ್ಲಿ ನೋಡಿ, ಈ ಮಾರುಕಟ್ಟೆ ಬೇಡಿಕೆ ಅಂದ್ರೆ ಇಲ್ಲಿ ಇಬ್ಬರು ವ್ಯಕ್ತಿಗಳಿದ್ದಾರಂತ ಭಾವಿಸ್ಕೊಳ್ಳಿ. ಆ ಇಬ್ಬರು ವ್ಯಕ್ತಿ ಒಂದು ಎಕ್ಸಾಂಪಲ್ ಮುಖಾಂತರ ತಮ್ಗೆ ಅರ್ಥೈಸುವ ರೀತಿಯಲ್ಲಿ ಹೇಳ್ತಾ ಇದ್ದೇನೆ. ಇಲ್ಲಿ ನೋಡಿ, ಪಿ ಅಂತಂತಂದ್ರೆ ಇಲ್ಲಿ ವಿವರಣೆ ಬರೀತೀನಿ. ಪಿ ಅಂತಂದ್ರೆ ಪ್ರೈಸ್ ಅಂತ ಕರಿತೇವೆ ಅಥವಾ ಬೆಲೆ. ಎ ಡಿ ಅಂತಂದ್ರೆ ಎ ಗ್ರಾಹಕನ, ಡಿ ಅಂತಂದ್ರೆ ಬೇಡಿಕೆ, ಗ್ರಾಹಕನ ಬೇಡಿಕೆ, ಎ ಗ್ರಾಹಕನ ಬೇಡಿಕೆ. ಬಿ ಡಿ ಅಂತಂದ್ರೆ ಬಿ ಗ್ರಾಹಕನ ಬೇಡಿಕೆ ಮತ್ತು ಡಿ ಎಂ ಅಂತಂದ್ರೆ ಅಥವಾ ಎಂ ಡಿ ಅಂತಂತಂದ್ರೆ ಹಿಂಗ ಬರ್ಕೋ, ಎಂ ಡಿ. ಎಂ ಡಿ ಅಂತಂದ್ರೆ ಮಾರ್ಕೆಟ್ ಡಿಮ್ಯಾಂಡ್ ಅಂತ ಇಂಗ್ಲಿಷ್ನಲ್ಲಿ ಅರ್ಥ ಆಗ್ತದೆ. ಅದು ಕನ್ನಡದಲ್ಲಿ ಮಾರುಕಟ್ಟೆಯ ಬೇಡಿಕೆ. ನೋಡಿ, ಇದರ ಮೀನಿಂಗ್ ಅನ್ನು ಇಲ್ಲಿ ನಾನು ಬರ್ಸಿದ್ದೇನೆ. ನೋಡಿ, ಎ ಬೆಲೆ ಹತ್ತು ಇದ್ದಾಗ ಎ ಗ್ರಾಹಕ ಅಂದ್ರೆ ಎಡಿ ಎ ಗ್ರಾಹಕ ಹತ್ತು ರೂಪಾಯಿ ಬೆಲೆ ಇದ್ದಾಗ ಅವನ ಬೇಡಿಕೆ ಎರಡು ಅಂತಂದ್ರೆ ಒಂದೇ ಸರಕು ಎರಡು ತಗೊಳ್ತಾ ಇದ್ದಾನೆ. ನೀವೇನಾದ್ರೂ ಸರಕು ಅನ್ನೋ ತಿಳ್ಕೊರಿ. ಉದಾಹರಣೆಗೆ ಸರಕು ಆಪಲ್ ಅಂದ್ರೆ ಸೇಬು ಹಣ್ಣು ಅಥವಾ ಮಾವಿನ ಹಣ್ಣು, ಬಾಳೆಹಣ್ಣು ಅಥವಾ ಟಿವಿಗಳು, ಮೊಬೈಲ್ಗಳು, ಫ್ಯಾನು, ಯಾವುದೇ ವಸ್ತು ಗ್ರಾ ಸರಕು ಅಂತಂದ್ರೆ ವಸ್ತು. ಇಲ್ಲಿ ನೋಡಿ, ಹತ್ತು ಬೆಲೆ ಇದ್ದಾಗ ಎ ಗ್ರಾಹಕ ಎರಡು ವಸ್ತುಗಳನ್ನು ತಗೊಳ್ತಾನೆ. ಅದೇ ಹತ್ತು ರೂಪಾಯಿ ಬೆಲೆ ಇದ್ದಾಗ ಬಿ ಗ್ರಾಹಕ ಒಂದು ವಸ್ತು ತೋತಾನೆ. ಎ ಗ್ರಾಹಕ ಎರಡು ವಸ್ತು ಮತ್ತು ಬಿ ಗ್ರಾಹಕ ಒಂದು ವಸ್ತು, ಇವೆರಡನ್ನು ಪ್ಲಸ್ ಮಾಡಿದಾಗ ಮಾರುಕಟ್ಟೆ ಬೇಡಿಕೆ ಮೂರು ಆಗುತ್ತೆ. ಹಾಗೆ ನೋಡಿ, ಬೆಲೆ ಕಡಿಮೆ ಆದಾಗ ಅಂದ್ರೆ ಬೆಲೆ ಇಳಿದಾಗ ಯಾವಾಗೂ ಕೂಡ ಸರಕಿನ ಬೆಲೆ ಮಾರುಕಟ್ಟೆಯಲ್ಲಿ ಒಂದೇ ರೀತಿಯಾಗಿ ಬೆಲೆ ಇರುವುದಿಲ್ಲ. ಕೆಲವು ಸಂದರ್ಭದಲ್ಲಿ ಬೆಲೆಗಳನ್ನು ಹೆಚ್ಚಾಗ್ತವೆ, ಕೆಲವು ಸಂದರ್ಭದಲ್ಲಿ ಸರಕಿನ ಬೆಲೆಗಳನ್ನು ಕಡಿಮೆಯಾಗುತ್ತವೆ. ಹೀಗೆ ಬೆಲೆಗಳನ್ನು ಕಡಿಮೆ ಆದಾಗ ಹತ್ತರಿಂದ ಎಂಟು ರೂಪಾಯಿ ಬೆಲೆ ಇಳಿದಾಗ ಎ ಗ್ರಾಹಕ ನಾಲ್ಕು ಸರಕು ತಗೊಳ್ತಾನೆ, ಅದೇ ರೀತಿ ಬಿ ಗ್ರಾಹಕ ಮೂರು ಸರಕು ತಗೊಳ್ತಾನೆ. ಒಟ್ಟು ಕೂಡಿ ಅಂತಂದ್ರೆ ಆ ಮಾರುಕಟ್ಟೆಯಲ್ಲಿ ನಾಲ್ಕು ಸರಕು ಮತ್ತು ಮೂರು ಸರಕನ್ನು ಕೂಡಿದಾಗ ಮಾರುಕಟ್ಟೆ ಬೇಡಿಕೆ ಏಳಾಗುತ್ತೆ. ಹಾಗೆ ರೀತಿ ಬೆಲೆ ಇಳಿದಾಗೆ ಮತ್ತೆ ಆರು ಇಳಿದಾಗ ಎ ಗ್ರಾಹಕ ಆರು ಸರಕು ತಗೊಳ್ತಾನೆ, ಬಿ ಗ್ರಾಹಕ ಮೂರು ಐದು ಸರಕು ತಗೊಳ್ತಾನೆ. ಒಟ್ಟು ಹನ್ನೊಂದು ಸರಕುಗಳಾಗುತ್ತವೆ ಮಾರುಕಟ್ಟೆ ಬೇಡಿಕೆ. ನಾಲ್ಕು ಬೆಲೆ ಇಳಿದಾಗ ಎ ಗ್ರಾಹಕ ಎಂಟು, ಬಿ ಗ್ರಾಹಕ ಏಳು, ಒಟ್ಟು ಹದಿನೈದು. ಬೆಲೆ ಎರಡಕ್ಕೆ ಬಂದಾಗ ಅಂದ್ರೆ ಬೆಲೆ ತೀರಾ ಕಡಿಮೆ ಆದಾಗ ಎ ಗ್ರಾಹಕ ಹತ್ತು ಸರಕು ತಗೊಳ್ತಾನೆ, ಬಿ ಗ್ರಾಹಕ ಒಂಬತ್ತು ಸರಕು ತಗೊಳ್ತಾನೆ. ಒಟ್ಟು ಮಾರುಕಟ್ಟೆ ಬೇಡಿಕೆ ಹತ್ತೊಂಬತ್ತು ಆಗುತ್ತದೆ ವಿದ್ಯಾರ್ಥಿಗಳು. ಇದು ಕೋಷ್ಟಕ. ಈ ಬೇಸ್ ಮೇಲೆ ನಿಮಗೆ ಇದು ತಿಳಿಲಿ ಅನ್ನೋ ಕಾರಣಕ್ಕಾಗಿ ಹೇಳಿದ್ದೇನೆ ಈ ಒಂದು ಕೋಷ್ಟಕ. ಅದನ್ನೇ ಕನ್ವರ್ಟೆಡ್ ಟು ರೇಖಾಚಿತ್ರದಲ್ಲಿ ಆ ಕೋಷ್ಟಕ ಬೇಸನ್ನು ಇಟ್ಕೊಂಡು ಅಥವಾ ಆ ಒಂದು ಆಧಾರವನ್ನು ಇಟ್ಟುಕೊಂಡು ಈ ರೇಖಾಚಿತ್ರವನ್ನು ನಾವು ಹಾಕಿರ್ತಕ್ಕಂಥದ್ದು. ಇಲ್ಲಿ ನೋಡಿ, ಓ ಅಲ್ಲಿ ಏನ್ ಅಳಿತಿದೆ? ಬೆಲೆ. ಇಲ್ಲಿ ಬೆಲೆ ಇದೆಲ್ಲ. ಓ ಎಕ್ಸ್ ನಲ್ಲಿ ಪ್ರಮಾಣ, ಕ್ವಾಂಟಿಟಿ ಅಂತ ಕರಿತೇವೆ, ಆ, ಬೆಲೆಗೆ ಪ್ರೈಸ್ ಅಂತ ಕರಿತೇವೆ. ಇಲ್ಲಿ ನೋಡಿ, ಬೆಲೆ ಓ ಪಿ ಒನ್ ಇದ್ದಾಗ, ಅಂದ್ರೆ ಬೆಲೆ ಓ ಲಿಂದ ಪಿ ಒನ್ ಇದ್ದಾಗ ಇಲ್ಲಿ ಬೇಡಿಕೆಯ ಪ್ರಮಾಣ ಎಷ್ಟಾಗ್ತದೆ? ಓ ಕ್ಯೂ ಒನ್ ಆಗುತ್ತೆ. ಈ ಬ- ಬೆಲೆ ಇದ್ದಾಗ ಅಂದ್ರೆ ಈ ಪ್ರಮಾಣದಷ್ಟು ಸರಕುಗಳನ್ನು ತಗೊಳ್ತಾ ಇದ್ದೇವೆ. ಅಂದ್ರೆ ನೋಡಿ, ಬೆಲೆ ಹತ್ತಿದ್ದಾಗ ಸರಕುಗಳ ಪ್ರಮಾಣ ಏನಿರ್ತದ? ಕಡಿಮೆ ತಗೊಳ್ತಿದ್ದೇವೆ. ಬೆಲೆ ಪಿ ಇಂದ ಪಿ ಒನ್ಗೆ ಇಳಿದಾಗ, ಕಡಿಮೆ ಆದಾಗ ನೋಡಿ, ಓ ಇಂದ ಕ್ಯೂ, ಅಂದ್ರೆ ಈ ಕ್ಯೂ ಲಿಂದ ಕ್ಯೂ ಹೆಚ್ಚಳ ಮಾಡ್ತಾ ಇದ್ದೇವೆ. ಈ ಕಡೆ ಏನ್ ಮಾಡ್ತೇವೆ? ಹೆಚ್ಚಿಗೆ ಮಾಡ್ತಾ ಇದ್ದೇವೆ. ಇದನ್ನು ನಾವು ಎ ವ್ಯಕ್ತಿಯ ಅಥವಾ ಎ ಗ್ರಾಹಕನ ರೇಖಾಚಿತ್ರ ಅಂತ ಕರಿತೇವೆ. ಎ ಗ್ರಾಹಕನ ರೇಖಾಚಿತ್ರ. ಇಲ್ಲಿ ಡಿ ಡಿ ಅಂತಂದ್ರೆ ಡಿಮ್ಯಾಂಡ್ ಅಂತ ಅಂತ ಕರಿತೇವೆ. ಇದನ್ನು ಆ, ಬೇಡಿಕೆ, ಎ ಗ್ರಾಹಕನ ಬೇಡಿಕೆ ರೇಖೆ ಅಂತ ಕರಿತೇವೆ. ಎ ಗ್ರಾಹಕ ಅಂತ ಗೊತ್ತಾಯ್ತಾ? ಅದೇ ರೀತಿ ಇಲ್ಲಿ ಬಿ ಗ್ರಾಹಕ ಅಂತ ಹೇಳಿದ್ದೇವಲ್ಲ, ಬಿ ಗ್ರಾಹಕ ನೋಡಿ, ಓ ದಲ್ಲಿ ಏನ್ ಅಳಿತಾ ಇದ್ದೇವೆ? ಬೆಲೆಯನ್ನು ಅಳಿತಾ ಇದ್ದೇವೆ. ಓ ಕ್ಯೂದಲ್ಲಿ ಪ್ರಮಾಣಗಳನ್ನು ಅಳಿತಾ ಇದ್ದೇವೆ. ಇಲ್ಲಿ ನೋಡಿ, ಬೆಲೆ ಓ ಪಿ ಒನ್ ಇದ್ದಾಗ ಅವನ ಬೇಡಿಕೆಯ ಪ್ರಮಾಣ ಓ ಕ್ಯೂ ಟು ಅಷ್ಟು ಇರ್ತದೆ, ಅಂದ್ರೆ ಎರಡನೇ ವ್ಯಕ್ತಿ. ಅದೇ ರೀತಿ ಪಿ ಒನ್ ಲಿಂದ ಪಿ ಟುಗೆ ಇಳಿದಾಗ, ಈ ಭ- ಇಷ್ಟು ಇಳಿದಾಗ ಏನಾಗ್ತಾ ಇದೆ ಅಂತಂದ್ರೆ, ಪಿ ಟುಗೆ ಇಳಿದಾಗ ಕ್ಯೂ ಟೂ ಲಿಂದ ಕ್ಯೂ ಟೂಗೆ ಏನಾಗ್ತದೆ? ಹೆಚ್ಚಳ ಆಗ್ತದೆ. ಅವಾಗ ಏನಾಗ್ತದೆ ಅಂತಂದ್ರೆ, ಇದು ಡಿ ಡಿ ಟು ಅಂತಂದ್ರೆ ಬೇಡಿಕೆ ರೇಖೆಯ ಅಥವಾ ಡಿಮ್ಯಾಂಡ್ ಕರ್ವ್ ಟು ಅಂತ ಕರಿತೇವೆ. ಇದಕ್ಕೆ ಇಂಗ್ಲಿಷ್ ನಲ್ಲೂ ಬರೆಯೋದು ಡಿಮ್ಯಾಂಡ್ ಕರ್ವ್ ಟು ಅಂತ ಕರಿಬಹುದು. ಇದು ಕನ್ನಡದಲ್ಲಿ ಬರ್ದೀನಿ, ಇಲ್ಲಿ ಇಂಗ್ಲಿಷ್ ನಲ್ಲಿ ಬರ್ದೀನಿ, ಎರಡು ಸೇಮ್ ಅರ್ಥ ಅಂತ ತಿಳ್ಕೊರಿ. ಇಲ್ಲಿ ನೀವು ಕನ್ಫ್ಯೂಸ್ ಮಾಡ್ಕೋದು ವಿದ್ಯಾರ್ಥಿಗಳೇ, ಇಲ್ಲಿ ನಿಮ್ಗೆ ಒಂದು ಈ ಪ್ರಮಾಣದಲ್ಲಿ ಏನಿರ್ತಲ್ಲ, ಇಲ್ಲಿಂದ ಈ ಭಾಗ ಏನ್ ನಾನು ಪೂರ್ತಿಯಾಗಿ ಗಾಢವಾಗಿ ತುಂಬಲತ್ತೀನಲ್ಲ, ಇದನ್ನು ಏನಿರುತ್ತೆ ಅಂತಂದ್ರೆ ಬೆಲೆ ಒಂದಿದ್ದಾಗ ಓ ಕ್ಯೂ ಪ್ರಮಾಣದಷ್ಟು ಸರಕುಗಳನ್ನು ತಗೊಳ್ತಾನೆ. ಬೆಲೆ ಅದನ್ನೇ ಕಡಿಮೆ ಆದಾಗ, ಇಲ್ಲಿಂದ ಇಷ್ಟು ಕಡಿಮೆ ಆದಾಗ ಈ ಭಾಗ ಪೂರ್ತಿ ಆಗ್ತದೆ. ಈ ರೇಖೆಯನ್ನು ಇವೆರಡೂ ತುದಿಗಳಂದ್ರೆ ಆ ಬೆಲೆ ಮತ್ತು ಪ್ರಮಾಣ ಎಲ್ಲಿ ಆ ಜಾಯಿಂಟ್ ಆಗ್ತದೋ, ಅಲ್ಲಿ ಬಿಂದು ಆಗ್ತದೋ, ಅದನ್ನು ಬೇಡಿಕೆ ರೇಖೆ ಹಾಯ್ದು ಹೋಗುತ್ತೆ. ನೋಡಿ, ಬಿ ವ್ಯಕ್ತಿಯ ಪಿ ಟು ಬೆಲೆಯಲ್ಲಿ ಕೂಡ ಮತ್ತು ಬೆಲೆ ಕಡಿಮೆ ಆದಾಗ ಅವನ ಬೇಡಿಕೆಯ ಪ್ರಮಾಣ ಏನಾಗ್ತದೆ? ಹೆಚ್ಚಾಗ್ತದೆ. ಇಲ್ಲಿ ನೋಡಿ, ಇದನ್ನು ಕೂಡ ಈ ಬೇಡಿಕೆ ರೇಖೆಗೆ ಪಾಯಿಂಟ್ ಆಗಿದೆ. ಇದನ್ನು ನಾವು ಬಿ ಟು ವ್ಯಕ್ತಿ ಅಂತ ಕರಿತೇವೆ. ಒಟ್ಟು ನೋಡಿ ವಿದ್ಯಾರ್ಥಿಗಳೇ, ಒಂದು ಮಾರುಕಟ್ಟೆಯಲ್ಲಿ ಎ ವ್ಯಕ್ತಿಯ ಬೇಡಿಕೆ ಒಂದು ಸರಕಿಗಿರುವ ಅದೇ ಮಾರುಕಟ್ಟೆಯಲ್ಲಿ ಬಿ ವ್ಯಕ್ತಿ ಬೇಡಿಕೆ ಅದೇ ಸರಕಿಗಿರುವ, ನಾನು ನಿಮ್ಗೆ ಆಪಲ್ ಅಂತ ಹೇಳಿದೆ, ಬಾಳೆಹಣ್ಣು ಅಂತ ಹೇಳಿದೆ, ಮಾವಿನ ಹಣ್ಣು ಅಂತ ಹೇಳಿ, ಯಾವ್ದಾದ್ರು ಸರಕು ತಗೊಳ್ಳಿ. ಎ ವ್ಯಕ್ತಿ ಇಲ್ಲಿ ಹೇಳಿ ನಿಮ್ಗೆ, ಎ ವ್ಯಕ್ತಿ ಯಾರು ತಗೊಂಡಿದ್ದಾನೆ? ಮಾ ಬಾಳೆಹಣ್ಣು, ಇದು ಮಾವಿನ ಹಣ್ಣು. ಅದೇ ಮಾರುಕಟ್ಟೆಯಲ್ಲಿ ಬಿ ವ್ಯಕ್ತಿ ಒಂದು ಮಾವಿನ ಹಣ್ಣು ತಗೊಂಡು, ಇವೆರಡು ಮಾವಿನ ಹಣ್ಣು ಕೂಡಿದಾಗ ಎಷ್ಟಾಗ್ತದೆ? ಆ ಮಾರುಕಟ್ಟೆಯಲ್ಲಿ ಬೇಡಿಕೆಯಾಗಿದ್ದು ಮೂರು ಮಾವಿನ ಹಣ್ಣುಗಳನ್ನ ಆಗುತ್ತದೆ. ಆ ಕಾರಣಕ್ಕಾಗಿ ಎ ಗ್ರಾಹಕನ ರೇಖಾಚಿತ್ರ ಮತ್ತು ಬಿ ಗ್ರಾಹಕನ ರೇಖಾಚಿತ್ರ ಇವೆರಡನ್ನು ನಾವು ಪ್ಲಸ್ ಮಾಡಿ, ಎ ಗ್ರಾಹಕ ಬಿ ಗ್ರಾಹಕನ ರೇಖಾಚಿತ್ರ ಎರಡು ಪ್ಲಸ್ ಮಾಡಿ ನೋಡಿ. ಎ ಗ್ರಾಹಕ ನೋಡೋ ಫಸ್ಟ್ ಪಿ ಒನ್ ಬೆಲೆ ಇದ್ದಾಗ ನೋಡಿ, ಪಿ ಒನ್ ಬೆಲೆ ಇದ್ದಾಗ ಅವನ ಪ್ರಮಾಣ ಏನಿತ್ತು ಅಂತಂದ್ರೆ ಕ್ಯೂ ಒನ್ ಮತ್ತು ಕ್ಯೂ ಟು. ಇಲ್ಲಿ ಬರೀಲಿ ಎ ಗ್ರಾಹಕಂದು, ಎ ಗ್ರಾಹಕನು ಪಿ ಬೆಲೆ ಇದ್ದಾಗ ಅವನ ಬೇಡಿಕೆ ಎಷ್ಟಾಗ್ತದೆ ಅಂತಂದ್ರೆ Q one plus Q two. ಅದೇ ಬಿ ಗ್ರಾಹಕನ ಬೆಲೆ ಪಿ ಅಲ್ಲಿ ಅವನ ಬೇಡಿಕೆ ಎಷ್ಟಾಗ್ತದೆ ಅಂತಂದ್ರೆ ಹೆಚ್ಚಿಗೆ ಅಂದ್ರೆ Q underscore plus one Q two underscore plus two equal to ಏನಾಗ್ತದೆ ಅಂತಂದ್ರೆ ಡಿ ಎಂ ಅಂತಾರೆ ಅಥವಾ ಎಂ ಡಿ ಮಾರ್ಕೆಟ್ ಡಿಮ್ಯಾಂಡ್ ಅಥವಾ ಮಾರ್ಕೆಟ್ ಡಿಮ್ಯಾಂಡ್, ಇವೆರಡೂ ಕೂಡ ಒಂದೇ ರೇಖದಲ್ಲಿ ರೇಖಾಚಿತ್ರದಲ್ಲಿ ಮರ್ಜ್ ಮಾಡಿರ್ತಕ್ಕಂಥದ್ದು. ನೋಡಿ, ಎ ವ್ಯಕ್ತಿ ಓ ವೈದಲ್ಲಿ ಇಲ್ಲಿ ಎರಡು ಕೂಡ ಪ್ಲಸ್ ಮಾಡಿ ಓ ವೈದಲ್ಲಿ ಏನು ಕರಿತೇವೆ? ಪ್ರೈಸ್ ಅಥವಾ ಬೆಲೆ. ಓ ಎಕ್ಸ್ ದಲ್ಲಿ ಏನು ಕರಿತೇವೆ? ಪ್ರಮಾಣ ಕರಿತಾ ಇದ್ದೇವೆ. ಇಲ್ಲಿ ನೋಡಿ, ಪಿ ಒಂದಲ್ಲಿ ಈ ಎರಡು ಕೂಡಿಸ್ಕೊಂಡಂದ್ರೆ ಪಿ ಬೆಲೆಯಲ್ಲಿ ಎ ಗ್ರಾಹಕ ಮತ್ತು ಬಿ ಗ್ರಾಹಕ ಪಿ ಒನ್ ಬೆಲೆ ಇದ್ದಾಗ ಕ್ಯೂ ಒನ್ ಪ್ರಮಾಣ ಇಲ್ಲದ ಕ್ಯೂ ಒನ್ ಪ್ರಮಾಣ ಮತ್ತು ಕ್ಯೂ ಟು ಪ್ರಮಾಣ ಪಿ ಒನ್ ಬೆಲೆ ಇದ್ದಾಗ ಇವಂದು ಪಿ ಒನ್, ಇವಂದು ಪಿ ಒನ್, ಇಲ್ಲಿ ಎರಡು ಆಯ್ತಾ? ಅದೇ ರೀತಿ ಗ್ರಾಹಕ ಎದಲ್ಲಿ ಪಿ ಟು ಬೆಲೆ ಕಡಿಮೆ ಆದಾಗ ಮತ್ತು ಗ್ರಾಹಕ ಬಿ ಪಿ ಟು ಬೆಲೆ ಕಡಿಮೆ ಆದಾಗ, ಇಲ್ಲಿ ನೋಡಿ ಪಿ ಟು ಚಿಕ್ಕ ಕಡಿಮೆ ಆದಾಗ ಏನಾಗಿದೆ? Q one underscore plus Q two underscore equal to M D. ಇದು ಇವೆರಡು ಈ ರೇಖೆ ಈ ತರ ಆಗಿರ್ತಕ್ಕಂಥದ್ದು ರೇಖೆ. ಇದಕ್ಕಂದ್ರೆ ನಾವು ಏನಂತ ಡಿ ಎಂ ಅಂತಂದ್ರೆ ಅಥವಾ ಮಾರ್ಕೆಟ್ ಡಿಮ್ಯಾಂಡ್ ಅಂತ ಕರಿತೇವೆ ಅಥವಾ ಮಾರುಕಟ್ಟೆಯ ಬೇಡಿಕೆ ಅಂತ ಕರಿತೇವೆ. ಹೌದಾ? ಈ ರೀತಿ ನೋಡಿ, ಈ ಈ ಮೂರು ರೇಖಾಚಿತ್ರದಲ್ಲಿ ಸ್ವಲ್ಪ ವ್ಯತ್ಯಾಸಗಳನ್ನು ನಾವು ನೋಡ್ತೇವೆ. ಬೇಡಿಕೆ ರೇಖೆ ಹೆಚ್ಚು ಕಡಿದಾಗಿರ್ತಕ್ಕಂಥದ್ದು. ಇದು ಯಾಕೆ ಹೆಚ್ಚು ಕಡಿದಾಗಿದೆ ಅಂತಂತಂದ್ರೆ ಬೆಲೆ ಜಾಸ್ತಿ ಆದಾಗ ಬೇಡಿಕೆ ರೇಖೆ ಸ್ವಲ್ಪ ಕಡಿಯಾಗಿರುತ್ತದೆ. ಅದೇ ಬಿ ಅಲ್ಲಿ ಬೆಲೆ ಕಡಿಮೆ ಆದಾಗ ಸ್ವಲ್ಪ ಬೇಡಿಕೆ ರೇಖೆ ಅಗುಲ ಆಗ್ತಕ್ಕಂಥದ್ದು. ಹೀಗೆ ಇವೆರಡನ್ನು ಕೂಡಿಸಿದಾಗ ಮಾರುಕಟ್ಟೆ ಬೇಡಿಕೆ ರೇಖೆ ಪೂರ್ತಿ ಅಗಲ ಆಗ್ತಕ್ಕಂಥದ್ದು. ಇವೆಲ್ಲನ್ನು ಎ ಮತ್ತು ಬಿ ಮಾರುಕಟ್ಟೆಯನ್ನು ಕೂಡಿಸ್ತಕ್ಕಂಥದಕ್ಕೆ ಸಂಕಲನ ಅಂತ ಕರಿತೇವೆ. ಏನ್ ಕರಿತೇವೆ? ಸಂಕಲನ ಅಂತ ಕರಿತೇವೆ. ಈ ರೀತಿ ಈ ಯಾವುದೇ ನೋಡಿ ಬೇಡಿಕೆ ರೇಖೆ ಯಾವ ರೀತಿ ಹೇಳ್ತದೆ ಅಂತಂದ್ರೆ ಬೆಲೆಗಳನ್ನು ಜಾಸ್ತಿ ಆದಂತೆ ಬೇಡಿಕೆಗಳು ಏನಾಗ್ತದೆ? ಕಡಿಮೆ ಆಗುತ್ತದೆ. ಬೆಲೆಗಳು ಜಾಸ್ತಿ ಅದ ನೋಡಿ, ಬೇಡಿಕೆ ಕಡಿಮೆ ಆಗ್ಯದ. ಎ ವ್ಯಕ್ತಿ ಆಗಿರ್ಬೋದು, ಬಿ ವ್ಯಕ್ತಿ ಆಗಿರ್ಬೋದು, ಒಟ್ಟು ಮಾರುಕಟ್ಟೆ ಬೇಡಿಕೆನೂ ಕಡಿಮೆ ಆಗಿದೆ. ಹಾಗೆ ಬೆಲೆ ಕಡಿಮೆ ಆದಂತೆಲ್ಲ ಮಾರುಕಟ್ಟೆ ಎ ವ್ಯಕ್ತಿ ಬಿ ವ್ಯಕ್ತಿ ಬೇಡಿಕೆ ಜಾಸ್ತಿ ಆಗ್ತದೆ. ಅದೇ ರೀತಿ ಮಾರುಕಟ್ಟೆ ಒಟ್ಟು ಬೇಡಿಕೆನೂ ಕೂಡ ಜಾಸ್ತಿ ಆಗುತ್ತದೆ. ಈ ರೀತಿ ನಾವು ಮಾರುಕಟ್ಟೆಯಲ್ಲಿ ಆಗ್ತಕ್ಕಂಥ ಒಂದು ಸನ್ನಿವೇಶವನ್ನು ತಮಗೆ ಕೋಷ್ಟಕ ಮತ್ತು ರೇಖಾಚಿತ್ರದ ಮುಖಾಂತರ ಹೇಳಿರ್ತಕ್ಕಂಥದ್ದು. ಇಷ್ಟು ಬರೆದು ತಾವುಗಳನ್ನು ವಿವರಣೆ ಮಾಡಿದ್ದೆ ಆದ್ರೆ ನಿಮಗೆ ಪರೀಕ್ಷೆಯಲ್ಲಿ ಆರು ಅಂಕಗಳನ್ನು ದೊರೀತವೆ ವಿದ್ಯಾರ್ಥಿಗಳೇ. ಆ, ಈ ರೀತಿ ನಾವು ಇಂಥ ಒಂದು ಹಲವು ಕ್ಲಾಸ್ಗಳಲ್ಲಿ ಗಣಿತಾತ್ಮಕವಾಗಿರ್ತಕ್ಕಂಥದ್ದಾಗಿರ್ಬೋದು ಮತ್ತು ರೇಖಾಚಿತ್ರ ರೇಖಾತ್ಮಕವಾಗಿರ್ತಕ್ಕಂಥದ್ದು ನಿಮಗೆ ನಾನು ಇಂಥ ಯಾವುದೇ ಪ್ರಶ್ನೆಗಳಿದ್ರೂ ಕೂಡ ತಮಗೆ ಬಿಡಿಸಿ ಅತ್ಯಂತ ಸರಳ ರೂಪದಲ್ಲಿ ಅರ್ಥ ಆಗುವ ರೀತಿಯಲ್ಲಿ ನಾನು ಬೋಧಿಸ್ತೀನಿ ಅಥವಾ ಬೋಧನೆ ಮಾಡ್ತೇನೆ ಅಥವಾ ಉಪನ್ಯಾಸ ನೀಡುತ್ತೇನೆ ಅಂತಕ್ಕಂಥದ್ದು ನನ್ನ ಆ, ವಿಮರ್ಶೆ ಮಾಡ್ಕೊಂಡು ಹೇಳಿರ್ತಕ್ಕಂಥದ್ದು. ಇದು ತಾವುಗೆ ತಮಗೆ ಈ ಕ್ಲಾಸನ್ನು ನೋಡಿ ಬರ್ಕೊಂಡು ತಿಳಿದುಕೊಂಡು ತಮಗೂ ಕೂಡ ಅರ್ಥ ಆಗಿದೆ ಅಂತ ನಾನು ಭಾವಿಸುತ್ತಾ, ಈ ವಿಡಿಯೋ ತಮಗೆ ಇಷ್ಟವಾಗಿದ್ದಾದ್ರೆ ಆ, ನನ್ನ ಚಾನಲ್ ಯೂಟ್ಯೂಬ್ ಚಾನಲ್ ನೇಮ್ ಬಿಟ್ ಬಂದ್ಬಿಟ್ಟು ಆ, ಸಿದ್ದಣ್ಣ ಶೆಟ್ಟಿ ಉಪನ್ಯಾಸಕರು ಅಂತ ಇದಕ್ಕೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡುತ್ತಾ ತಮ್ಮ ತಾವು ನಿಮಗೆ ಸಪೋರ್ಟ್ ಮಾಡಿ ಅಂತ ಹೇಳುತ್ತಾ ಇವತ್ತಿನ ವಿಡಿಯೋ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮತ್ತೊಂದು ವಿಡಿಯೋ ಜೊತೆಗೆ ನಾವು ನಮ್ಮ ನಿಮ್ಮ ಒಂದು ಭೇಟಿ ಆಗೋಣ ಅಂತ ಹೇಳ್ತಾ, ಆ, ಇಲ್ಲಿವರೆಗೂ ಈ ವಿಡಿಯೋವನ್ನು ನೋಡಿರ್ತಕ್ಕಂಥ ವಿದ್ಯಾರ್ಥಿಗಳಿಗೆ thank you for you watching.